ನಾನು ತಮ್ಮ ಒಂದು ಪತ್ರವನ್ನ ಬಂದು ಕೊಟ್ಟಿದ್ದೀನಿ ಗುರುವಾರ ಸದನದಲ್ಲಿ ಈ ರಾಜ್ಯಪಾಲರ ಬಂದು ಜಂಟಿ ಸದನ ಉದ್ದೇಶಿಸಿ ಗೃಹ ಸಚಿವರಿಂದ ಅವ್ರ ರಕ್ಷಣೆ ಬೇಕು ನನಗೆ ಶುಕ್ರವಾರ ಎಚ್ ಕೆ ಪಾಟೀಲ್ ಅವ್ರಿಗೂ ನಮ್ದು ಸ್ವಲ್ಪ ಅದ್ರ ಬಗ್ಗೆ ಕಾನ್ಸ್ಟಿಟ್ಯೂಷನ್ ಒನ್ ಸೆವೆಂಟಿ ತ್ರೀ ಒನ್ ಸಿಕ್ಸ್ಟಿ ತ್ರೀ ಒನ್ ಸೆವೆಂಟಿ ಫೈವ್ ಬಗ್ಗೆ ಚರ್ಚೆ ಆಗ್ತಾ ಇರುವಾಗ ಮಾನ್ಯ ನಗರಾಭಿವೃದ್ಧಿ ಸಚಿವರಾದ ಬೈರ್ತಿ ಸುರೇಶ್ ಅವರು ಆ ಮಧ್ಯ ಪ್ರವೇಶದಾಗ ನಾನೊಂದು ಮಾತು ಹೇಳಿಬಿಟ್ಟಿದೆ ವಾಡಿಕೆ ಮಾತನ್ನ ಹೇಳಿದ್ದೆ ಆಮೇಲೆ ನನಗೆ ಏನಿಸ್ತು ಆ ವಾಡಿಕೆ ಮಾತು ಸರಿ ಇಲ್ಲ ನಾನು ಹೇಳಿರೋದು ಅಂತ ನಾನೇ ಸಭಾಧ್ಯಕ್ಷ ಕೇಳ್ಕೊಳ್ದೆ ಕಡತಿಂದ ತೆಗೀರಿ ಅಂತ ಅಲ್ಲಿಗೆ ಅದು ಮುಗಿತು ಆಮೇಲೆ ನಾನೇ ಹೋಗಿ ಕೃಷ್ಣ ಬೈರೇಗೌಡರ ಹತ್ರ ನಾನು ಮಾತಾಡಿದೆ ಪ್ರಿಯಾಂಕ್ ಖರ್ಗೆ ಅವರ ಹತ್ರ ಮಾತಾಡಿದೆ ಸ್ವತಃ ಮುಖ್ಯಮಂತ್ರಿಗಳ ಹತ್ರ ಮಾತಾಡದೆ ಮುಗ್ದೋಗಿತ್ತು ಶನಿವಾರ ನನ್ನ ಮನೆಗೆ ಕೆಲವು ಕಾರ್ಯಕರ್ತರು ಬಂದು ನನ್ನ ಮನೆ ಮೂರ್ತಿ ಪೋಸ್ಟರ್ಗಳನ್ನ ಅಂಟಿಸಿ ನಾನು ವಿಧಾನ ಮಂಡಲದಲ್ಲಿ ಮಾತಾಡಿರೋ ವಿಚಾರನ ಉಪಯೋಗಿಸ್ಕೊಂಡು ನಾನು ಬಹಳ ಅವಮಾನ ಮಾಡಿಬಿಟ್ಟಿದ್ದೀನಿ ಬಹಳ ಹೀನ ಸಂಸ್ಕೃತಿಯವನು ಅನ್ನೋ ರೀತಿ ಬರುವ ಪೋಸ್ಟರ್ಗಳನ್ನ ಅಂಟಿಸಿದ್ದಾರೆ ಅದಾದ ಮೇಲೆ ಅಲ್ಲೇ ನಿಂತ್ಕೊಂಡು ಸೆಲ್ಫಿ ಕೂಡ ತಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದಾರೆ ನನ್ನ ಬೋರ್ಡ್ ಕೂಡ ಕಾಣಂಗೆ ಭಾನುವಾರ ನನ್ನ ಮೇಲೆ ಹೋಗಿ ವಿಧಾನಸೌಧ ಪೊಲೀಸ್ ಸ್ಟೇಷನ್ ನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ವಿಧಾನಸಭೆಯಲ್ಲಿ ಈ ರೀತಿ ಮಾತಾಡಿದ್ದಾರೆ ಇವ್ರ ಮೇಲೆ ಈ ರೀತಿ ಕ್ರಮ ತಗೊಳ್ಬೇಕು ಅಂತ ಸೆಕ್ಷನ್ಸ್ ಕೂಡ ಉದ್ದರಿಸಿ ಮಾತಾಡಿದ್ದಾರೆ ಸಭಾಧ್ಯಕ್ಷರೇ ಕಡತದಿಂದ ತೆಗ್ದಿರೋ ಮಾತು ಎರಡದು ವಿಧಾನ ಪರಿ ಸಭೆಯಲ್ಲಿ ಮಾತಾಡಿರ ಮಾತು ಇದೇ ರೀತಿ ಹಾದಿ ಬೀದಿನಲ್ಲಿ ಸಾಮಗ್ರಿ ಆಗಿ ನನ್ನ ಮನೆಗೆ ಬಂದು ನಮ್ಮ ಕುಟುಂಬಕ್ಕೆ ಒಂದು ರೀತಿ ಆತಂಕ ಉಂಟು ಮಾಡಂಗೆ ಮಾಡಿದ್ರೆ ಇಟ್ ಮೇ ನಾಟ್ ಸೆಂಡ್ ಗುಡ್ ಮೆಸೇಜ್ ಟು ದಿ ಸೊಸೈಟಿ ಈ ಪೋಸ್ಟರ್ ಅನ್ಸ ಸಂಸ್ಕೃತಿನ ದಯವಿಟ್ಟು ಕಡೆ ಕಾಣಿಸಿ ಅದು ಸ್ಟಾರ್ಟ್ ಆಯ್ತು ನಿಮ್ಮ ಫಾರ್ಟಿ ಪರ್ಸೆಂಟು ಪೇ ಆಯಿತು ಪೋಸ್ಟರ್ಸ್ ಇವತ್ತು ಇಲ್ಲಿ ಬಂದು ತಲುಪಿದೆ ಇವತ್ತು ನನಗೆ ಬಹಳ ಇದಾಗ್ತಾ ಇರೋದು ಯಾರಿಗೆ ರಕ್ಷಣೆ ಇದೆ ಇಲ್ಲಿ ಯಾರಿಗೆ ರಕ್ಷಣೆ ಇದೆ ಅದಕ್ಕೋಸ್ಕರ ನಾನು ಸಭಾಧ್ಯಕ್ಷರಿಂದ ಕೇಳ್ಕೊಳ್ಳೋದು ವಿಧಾನಸಭೆಯಲ್ಲಿ ನಾನು ಮಾತಾಡಿರೋದು ಆಮೇಲೆ ತೆಗೆದಾಕಿರೋದು ಇದು ಆಚೆ ಈ ರೀತಿ ಮಾಡೋದಕ್ಕೆ ಅವಕಾಶ ಇದೆಯಾ ಇದಕ್ಕೆ ನಮಗೆ ರಕ್ಷಣೆ ಹೇಗೆ ಅಂತ ದಯವಿಟ್ಟು ಉತ್ತರ ಕೊಡಿ